ಮಹಾತ್ಮರನ್ನ ಮಾತು ಹೇಳ್ತಾರ ಸರ್.
ಹೆಂಗ ಹೇಳ್ತಾರಿಪ್ಪ ಮಾತೆ?
ಏನ್ ಹೇಳ್ತಾರ ಅಂತ ಕೇಳಿದ್ರ,
ಆಹಾ,
ತಿಲ್ ಮೇ ತೇಲ್ ಹೈ ದಿಕ್ತಾ ನಹಿ, ತಿಲ್ ಮೇ ತೇಲ್ ಹೈ ದಿಕ್ತಾ ನಹಿ, ಮಗರ್ ಆಂಗ್ ಮೇ ಅಂಗಾರ್ ಹೈ ಜಲ್ತಾ ನಹಿ ಅಂದ್ರ.
ಹೌದಾ? ಆಹಾ, ಹಿಂಗಂದ್ರಿ ಏನ್ರಿಪ್ಪ?
ಎಳ್ಳಿನೊಳಗೆ ಎಣ್ಣೆ ಅದ ಪುಣ್ಯಾತ್ಮರೇ, ಖರೆ ಯಾರಿಗೆ ಕಂಡಿಲ್ಲ.
ಹೌದಾ? ಕಾರಣಕ್ಕೂ ಬರಂಗಿಲ್ಲ.
ಎಳ್ಳಿನೊಳಗೆ ಎಣ್ಣೆದ, ಎಳ್ಳು ಎಲ್ಲಾರು ನೋಡ್ಯಾರ,
ಆದ ಖರೆ ಎಣ್ಣೆ ಕಂಡಿಲ್ಲ.
ಎಣ್ಣೆ ಕಂಡಿಲ್ಲ. ಹೆಂಗಿರ್ತಾವ್ರಿ ಎಳ್ಳು? ಕೆಂಪಗಿರ್ತಾವಲ್ರಿ?
ಕರಿಯಣ್ಣು ಇರ್ತಾವ, ಬಿಳಿ ಹಣ್ಣು ಇರ್ತಾವ.
ಕೆಂಪಗಿರಲ್ಲ ನಂಗೆ ತೆಗೆದು ಮತ್ತೆ ಬೆಳಗಿರ್ತಾವ. ಹೌದು, ಬೆಳಗ ಖಾರಗಿರ್ತಾವ. ಹೌದಿಲ್ಲ?
ಹೌದು,
ಹಾ, ಅದಕ್ಕೆ ಎಳ್ಳು ಎಲ್ಲಾರು ನೋಡಿರಿ ಖರೆ, ಕೈಯಾಗ ಹಾಕೊಂಡಿರಿ ತಿಂದಿರಿ ಖರೆ, ಆದ್ರೆ ಎಣ್ಣೆ ಯಾರಿಗೆ ಕಂಡಿಲ್ಲ? ಒಳಗೆ ಯಾರಿಗಾರ ಕಂಡಲ್ಲೇನ್ರಿ? ಎಣ್ಣೆ ಕಂಡಿಲ್ಲ.
ಕಂಡಿಲ್ರಿಪ್ಪ. ಹೌದು,
ಅದಕ್ಕೆ ಅಂದ್ರೆ ತಿನ್ಮೆ ತೇಲ್ ಹೈ ದಿಕ್ತಾ ನಹಿ, ಎಳ್ಳಿನೊಳಗೆ ಎಣ್ಣೆದ ಖರೆ ಯಾರಿಗೆ ಕಂಡಿಲ್ಲ, ಮಗರ್ ಆಂಗ ಮೇ ಅಂಗಾರ್ ಹೈ ಜಲ್ತಾನೆ ಅಂದ್ರ.
ಹೌದಾ? ಹಿಂಗಂದ್ರೆ ಏನ್ರಿಪ್ಪ?
ನಮ್ಮ ನಿಮ್ಮೊಳಗೆ ಶರೀರದೊಳಗೆ ಬೆಂಕಿ ಅದ.
ಹೌದಾ?
ನಮ್ಮ ಶರೀರದಾಗ ಮತ್ತು ನಿಮ್ಮ ಶರೀರದಾಗ ಬೆಂಕಿ ಅದ, ಖರೆ ಯಾರಿಗೆ ಸುಟ್ಟಿಲ್ಲ ಅಂತ ಹೇಳ್ತಾರೆ.
ಹೌದು ಹೌದು ಹೌದು.
ಬೆಂಕಿ ಅದ ಅಂತಾರೆ, ಏನಿಲ್ಲ ಅಂತಾರೆ.
ಅದಾರಿಪ್ಪ ಅದ.
ತಂಡಿದಿಂದ ಎದ್ದು ಬಾಯಿ ತೆರೀ ಆತ ಹೊಗೆ ತಾನೇ ಬರ್ತದ. ಏನ್ ಕೆಳಗುಣಿ ಹಚ್ಚಾರ ಯಾರ್ರಿ?
ಇಲ್ರಿಪ್ಪ.
ಇಲ್ಲ.
ಹಾ ಹಾ,
ಕರೆ ಶರೀರದೊಳಗೆ ಬೆಂಕಿ ಅದ, ಯಾರಿಗೇನು ಸುಟ್ಟಿಲ್ಲ.
ಹೌದು ಹೌದು.
ಆ ಕಿಚ್ಚು ಯಾರು ಹಚ್ಕೊಂಡಾರ ಜಗತ್ತಿನೊಳಗೆ ದೇವರಾಗಿ ಉಳ್ಕೊಂಡಾರ.
ಹೌದಾ?
ಕಿಚ್ಚಿರ್ಬೇಕು ಮನುಷ್ಯ, ಹೊಟ್ಟೆ ಕಿಚ್ಚಿರಬಾರ್ದು.
ಕಿಚ್ಚ ಹತ್ತಬೇಕು ಕಿಚ್ಚ.
ಕಿಚ್ಚ ಹಚ್ಕೊಂಡವ್ರು ಬೆಳೆದಾರ, ದೇವರಾಗ್ಯಾರ, ಸಂತರಾಗ್ಯಾರ, ಶರಣರಾಗ್ಯಾರ, ದಿವ್ಯ ಜ್ಞಾನಿಗಳಾಗ್ಯಾರ, ಪಂಡಿತರಾಗ್ಯಾರ, ಭಕ್ತರ ಅನ್ಸ್ಕೊಂಡಾರ.
ಹಾ ಹಾ, ಹೌದಾ?
ಕಿಚ್ಚ ಹಚ್ಕೊಂಡವ್ರು. ಕರೆ ಹೊಟ್ಟೆ ಕಿಚ್ಚು ಪಟ್ಟವರು
ಅಟ್ರಿಸಿ ಹೋಗ್ಯಾರ, ಅಟ್ರಿಸಿ
ಏನೂ ಆಗಿಲ್ಲ, ಜಗತ್ತಿನೊಳಗೆ ನಾಶ ಆಗಿ ಹೋಗ್ಯಾರ.
ಅಟ್ರಿಸ್ಯಾರ ಅಲ್ಲೇ.
ಹೌದಿಲ್ಲ? ರಾವಣ ಹಂಗೆ ಆಗಿ ಹೋದ.
ಹೌದಾ?
ನಮಗೂ ನಿಮ್ಗೆಲ್ಲ ಗೊತ್ತದ.
ಹಾ ಹಾ,
ಜಗತ್ತಿನ ಜನರೊಳಗ ನಾನಾ ರೀತಿ ಜನಗಳದಾರ.
ಹೌದಾ?
ಆದ್ರೆ ಒಬ್ಬೊಬ್ಬರ ಬಳಿ ಒಂದೊಂದು ಭಾವನೆಗಳಿರ್ತಾವ. ಯಾರ ಬಳಿ ಎಂತ ಶಕ್ತಿ ಇರ್ತದ ಅನ್ನೋದು ಯಾರಿಗೂ ಕಂಡಿಲ್ಲ.
ಹೌದು ಹೌದು.
ಎಳ್ಳಿನೊಳಗೆ ಹೆಂಗ ಎಣ್ಣೆ ಅಡಕಾಗ್ಯದ, ಎಷ್ಟು ಜನ ಕೊಡ್ತಾರಂದ್ರೆ ಯಾರ ಬಳಿ ಎಂತ ಶಕ್ತಿ ಆದ ಅನ್ನೋದು ಯಾರಿಗೂ ಗೊತ್ತಾಗಿಲ್ಲ.
ಆಗಿಲ್ಲ, ಆಗ್ಲಿಕ್ಕೂ ಬರಂಗಿಲ್ರಿಪ್ಪ.
ಯಾರ ಬಳಿ ಇಂಥದೇ ಭಕ್ತಿ ಆದಂತ ಯಾರಿಗೂ ಗೊತ್ತಿಲ್ಲ.
ಹೌದು ಹೌದು.
ದೇವರು ಜಾತ್ರೆಗೆ ಬಂದವರು ಬೇರೆ,
ಹೌದಾ?
ಬರೇ ಜಾತ್ರೆ ಮಾಡ್ಲಿಕ್ಕೆ ಬಂದವರು ಬೇರೆ, ಭಕ್ತಿ ದಿನ ಕಾಯಿ ಕರ್ಪೂರ ಮಾಡ್ಲಿಕ್ಕೆ ಹೋಗಿ ಬಂದವರು ಬೇರೆ, ಖರೆ ದೇವ್ರ ಜಾತ್ರೆ ಒಳಗೆ ಮಜಾ ಮಾಡ್ಲಿಕ್ಕೆ ಹೋಗಿ ಬಂದವರು ಬೇರೆ.
ಹೌದು. ಹೌದು. ಅದಾರ ಅದಾರ.
ಎಲ್ಲಾ ರೀತಿ ಜನ ಇರ್ತಾರ.
ಹೌದು ಹೌದು.
ಆದ್ರೆ ಈ ಬಜಾರ್ದೊಳಗ ಕೂಡಿ ಒಂದು ಮ್ಯಾಲೆ ಯಾವಾಗ ನಾವು ತಗೋಬೇಕು, ಯಾವಾಗ ಬಿಡಬೇಕು ಅದನ್ನ ತಿಳ್ಕೊಂಡೇವಿ ಅಂದ್ರೆ ಮರುವಿನ ಜನ್ಮ
ಆಹಾ ಅರಿವಿಗೆ ಬ
ಮರೆತು ನಡೀತದ, ಅರು ಹಿಡಿದು ನಡಿಬೇಕಾಗ್ಯದ.
ಹೌದು ಹೌದು, ಮರುವಿಗೆ ಬೀಳಬಾರ್ದು.
ಮರುವಿಗೆ ಬೀಳಬಾರ್ದು. ಅರಿವಿನ ಜನ್ಮ ಖರೆ ಮರುವಿಗೆ ಬೀಳಬಾರ್ದು. ಅರು ಹಿಡಿದು ಯಾರು ನಡೀತಾರ ಅವ್ರ ದಂಡೆಗೆ ಹೋಗಿ ಮುಟ್ತಾರ, ಯಾರು ಮರಿತಾರ ನಡವರ್ಗ ಹೋಗ್ತಾರ.
ಹೌದು ಹೌದು.
ಹೌದಾ?
ಹೌದು.
ಅದಕ್ಕೆ ಇವತ್ತಿನ ದಿವಸ ನಾವು ಮಾಡ್ತಕ್ಕಂತ ಸೇವಾ ಕಾರ್ಯದೊಳಗ ಹೋದ ವರ್ಷ ಇದೇ ಜಾತ್ರೆ ಒಳಗ ಬಸವನ ಸಂಗೊಳ್ಳಿ ಮಹಾರಾಜರಿಗೆ ಮತ್ತು ನಮಗ ಹಾಡಿಕೆ ಕೊಡಿಸಿದ್ರು.
ಏನಾಯ್ತು ರೀಪ? ಹೌದಾ?
ಬಹಳ ಚಂದ ಹಾಡಿದ್ರು. ಅಂತ ಪುಣ್ಯಾತ್ಮರ ಜೊತೆ ನಾವು ಹಾಡಿದ್ವಿ.
ಹೌದು ಹೌದು.
ಸುಮಾರು ಒಂದು ನಾಲ್ಕು ಸಾರಿ ಹಾಡಿದೆ ಅಂತ ಪುಣ್ಯಾತ್ಮರ ಜೊತೆಗೆ.
ಹೌದು. ಹೌದು.
ಎಲ್ಲಿ ಒಳ್ಳೆಯ ಒಂದು ಅನುಭಾವಿಕರು ಅವರು, ಪ್ರವಚನಕಾರರು, ಎಲ್ಲಿ ಒಳ್ಳೆ ರೀತಿ ಹಾಡು ಹಾಡಿದ್ರು ಅವರು.
ಹೌದು. ಹಾ ಹಾ.
ಇವತ್ತಿನ ದಿವಸ ಅದೇ ಒಂದು ಸಂತತಿ ಮೇಳ,
ಹೌದಾ?
ಅವರು ಅಮೋಘಸಿದ್ಧರ ಮೇಳದವರೇ ಇದ್ರು.
ಹೌದು.
ಇನ್ನು ಬಾಜು ಹಾಡಕ್ಕೆ ಬಂದಿರತಕ್ಕಂಥವ್ರು ಅಮೋಘಸಿದ್ಧರ ಮೇಳದವರೇ ಅದಾರ.
ಅದಾರ ಅದಾರ.
ಹೌದಿಲ್ರಿ?
ಹೌದು.
ಅದಕ್ಕಾಗಿ ಎರಡೂ ಮೇಳದೊಳಗ ಹಾಡುವಂಥದ್ರಲ್ಲಾಗಲಿ, ಮಾತಾಡುವಂತ ಮಾತಿನೊಳಗಾಗಲಿ, ವಾದ್ಯದೊಳಗ ಪದ್ಯದೊಳಗಾಗಲಿ ತಪ್ಪು ದೋಷಗಳನ್ನ ಆಗಿದ್ದು ಅಂದ್ರೆ
ಹಾ ಹಾ. ವಾದ್ಯದೊಳಗಾಗಲಿ, ಆಗ್ತಾವ್ರಿಪ್ಪ.
ಸ್ವತಃ ನಿಮ್ಮ ಮಕ್ಕಳು ತಪ್ಪು ಮಾಡ್ಯಾರ ಅಂತ ತಿಳ್ಕೊಂಡು ತಪ್ಪಂತಕ್ಕಂಥದ್ದನ್ನ ಬದಿಗಿಟ್ಟು ಒಪ್ಪಂತಕ್ಕಂಥದನ್ನ ಸ್ವೀಕಾರ ಮಾಡ್ಬೇಕಂತ ಹೇಳಿ ದೈವಿಕ ವಿನಂತಿ ಮಾಡಿಕೊಂಡು ಇನ್ನೊಂದ್ ಸ್ವಲ್ಪ ಒಂದ್ ಜನ ಏನ್ ಕೇಳೋದಂದ್ರ, ಅದಕ್ಕ ಅಚ್ಚ ಕಡೆಗೆ ನಮ್ಮ ಸುಚಿತ್ರ ತಂಗಿಯವರು ಮಾತಾಡಿದ್ರು.
ಹಾ ಹಾ. ಮಾಡ್ಕೊಂಡು ಏನ್ರಿಪ್ಪ? ಹೌದು.
ಖರೆ ನಾಯನವ್ರು ವಾದ ಮಾಡಲ್ಲ, ಮಾತಾಡಿದಷ್ಟು ಹೇಳಬೇಕಾಗಲ್ಲ.
ಹಾ ಹಾ.
ಹೇಳಾರ ಮತ್ತು ಹೇಳ್ರಿ.
ದೈವ ದೈವ ತಾಳಿ ಕೊಟ್ರೆ ಮಾತ್ರ,
ಹೌದಲ್ರಿ? ಅವ್ರೇನ್ ಮಾತಾಡೋದು ನಾವು ಸ್ವಲ್ಪ ಹೇಳೋದಲ್ಲ, ಹೌದಲ್ರಿ?
ದೈವ ದೈವ ತಾಳಿ ಕೊಟ್ರೆ ಮಾತ್ರ ಹೇಳೋದು.
ಅದಕ್ಕೆ ಏನ್ ಹೇಳೋದಪ್ಪ ಅಂತಂದ್ರ, ಬಹಳ ಚಂದ ಜಾನಪದ ಹಾಡಿದ್ರು, ಪದ್ಯಗಳನ್ನ ಹಾಡಿದ್ರು.
ಏನ್ರಿ ಸರ? ಹೌದ.
ಮಾತಾಡುವಾಗ ಹುಡುಗ ತಾಳ್ಬಡ ಅಂತ ಹುಡುಗ ಮಾತಾಡ್ದ, ಬೇರು ಬಹಳ ಚಂದ ಮಾತಾಡ್ದ. ನಾನು ಹೆಂಡತಿ ತುತ್ತು ಮಾಡಿ ಉಣಿಸ್ತಾಳ.
ಏನು? ಹೌದಾ?
ಅವ ಹೇಳೋರು ತಂಗ್ಯವ್ ಹೇಳ್ತಾಳ, ತಾಯಿ ನಿನಗೆ ಎದೆ ಹಾಲು ಕುಡಿಸಿ ಒಂಬತ್ತು ತಿಂಗಳ ಹೊತ್ತು ಹೆತ್ತು ಈ ಭೂಮಿಗೆ ಇಳಿಸಾಳ ತಾಯಿ, ತಾಯಿ ದೊಡ್ಡಕ್ಕೆದಳ ಅಂತ ತಂಗ್ಯವ್ ಹೇಳ್ತಾಳ.
ಹೌದು. ಹೌದು ಹೌದು.
ಒಂಬತ್ತು ತಿಂಗಳು ಹೆತ್ತು ಹೊತ್ತು ಹಡ್ದಾಳ, ಒಂಬತ್ತು ತಿಂಗಳಿಗೆ ಹುಟ್ಟಿದ ಮಗನ ಅಂತ ಅಂದ್ರು.
ಹಾ ಹಾ. ಹೌದು ಹೌದು.
ಖರೆ ಒಂಬತ್ತು ತಿಂಗಳಿಗೆ ಹುಟ್ಟಿಲ್ಲ.
ಆಹಾ.
ಅಂತ ಸೀಟಿರಪ್ಪ.
ನೀವು ಬೇಕಂದ್ರೆ ಮುಂದಿನ ಸಂಧಿಗೆ ನನ್ನ ಜೋಡಿ ವಾದ ಮಾಡಬಹುದು, ನಮ್ಗೇನು ಹರ್ಕತ್ತಿಲ್ಲ.
ನೀವು ಒಂಬತ್ತು ತಿಂಗಳು ಹುಟ್ಟಿಲ್ಲ.
ಒಂಬತ್ತು ತಿಂಗಳಿಗೆ ನಾವೂನು ಹುಟ್ಟಿಲ್ಲ, ನೀವೂನು ಹುಟ್ಟಿಲ್ಲ, ಜಗತ್ತಿನೊಳಗೆ ಯಾರಿಗೆ ಹುಟ್ಲಾಕನು ಬರುವುದಿಲ್ಲ.
ಇದಾಕಂದ್ರೆ ಮಾತಾ ಬಾಯಿ ಇದ್ರ ಒಂಬತ್ತು ತಿಂಗಳು ಹುಟ್ಟಿದ್ರು ಅಂತ ಹೇಳಿದ್ರು, ನೀವು ಒಂಬತ್ತು ತಿಂಗಳು ಹುಟ್ಟಿಲ್ಲ ಅಂತೀರಿ.
ಒಂಬತ್ತು ತಿಂಗಳಿಗೆ ಹುಟ್ಲಾಕ ಬರಂಗಿಲ್ಲ, ಜಗತ್ತಿನೊಳಗೆ ಯಾರೂನು ಹುಟ್ಟಿಲ್ಲ, ಹುಟ್ಟಾದ್ರೂ ಇಲ್ಲ. ನೀವು ಅನ್ಬೋದು ಎಲ್ಲರೂ ಒಂಬತ್ತು ತಿಂಗಳಿಗೆ ಹರಿದಾರ ನಮ್ಮ ಅವುಗಳಂತ, ಹರಿದಿಲ್ಲ.
ಈಗ ಇದು ಹುಚ್ಚೆ ಹಿಡಿಸಿದ್ರಲ್ಲ ನಮಗೆ ಇಬ್ಬರು ಕೂಡ.
ಹೌದು, ತಿಳಿದವರಿಗೆ ಇದು ಗೊತ್ತಾಗ್ತದೆ, ಎಲ್ಲರಿಗೂ ಗೊತ್ತಾಗುದಿಲ್ಲ.
ಅಲ್ಲ, ಬಾಯಿ ಇದ್ರ ಒಂಬತ್ತು ತಿಂಗಳು ಅಂದ್ರೆ ನೀವು ಒಂಬತ್ತು ತಿಂಗಳು ಅಲ್ಲಿಲ್ಲ, ನಿನ್ನ ಲೆಕ್ಕದ ಎಷ್ಟು?
ಅವರಿಗೆ ಅಷ್ಟೇ ತಿಳಿದದ, ಅಷ್ಟೇ ಮಾತಾಡ್ಯಾರ ಅವ್ರು. ಖರೆ ಆದ್ರೂ ಹುಟ್ಟಿಲ್ಲ.
ಹುಟ್ಟಿಲ್ಲ ಹುಟ್ಟಿಲ್ಲ.
ಎಷ್ಟು ತಿಂಗಳಿಗೆ ಹುಟ್ಟ್ಯಾರಂದ್ರ
ಹಾ ಹಾ ಈಗ ಕೆಲಸ ಇಲ್ಲ.
ಮೂರು ಒಂಬತ್ತು ತಿಂಗಳಿಗೆ ಹುಟ್ಟ್ಯಾರ. ಮೂರು ಒಂಬತ್ತು ತಿಂಗಳು ಅರ್ಥ ಮಾಡ್ಕೊಳ್ರಿ. ಕಡ್ಕೋಳ ಮಡಿವಾಳ ಪಿನ್ನು ಜಾಸ್ತಿ ಹುಟ್ಟ್ಯಾನವ.
ಇಪ್ಪತ್ತೇಳು ತಿಂಗಳು ಲೆಕ್ಕ ತಂದಿಟ್ರೆ ನೀವು.
ತಾಯಿ ಗರ್ಭದೊಳಗೆ ಮೂರು ಒಂಬತ್ತು ತಿಂಗಳದ ಕಡಕೋಳದ ಮಡಿವಾಳಪ್ಪ ಎಲ್ಲರಿಗೂ ಗೊತ್ತದ.
ಹಾ ಹಾ
ಯಾಕಂದ್ರೆ ಕಡಕೋಳ ಅಂದ್ರೆ ಜಗತ್ತು ಪ್ರಸಿದ್ಧವಾದಂತ ಕಡಕೋಳ.
ಹೌದಾ? ಒಳಗ ಹೊರಗ ಇರುವಂತ ಊರ.
ಹೌದಾ? ಇಲ್ಲಿ ನಿಜವಾದಂತ ಇತಿಹಾಸ ಇದೇ ಕಡಕೋಳದೊಳಗೆ ಉಳಿಬೇಕಾಗಿತ್ತು.
ಹೌದಾ?
ಬಟ್ ಇನ್ನೊಂದು ಕಡಕೋಳದ ಅಲ್ಲಿ ಡೋಣಿ ಕಡಕೋಳ ಅಲ್ಲಿ ಉಳಿದದ.
ಹೌದಾ? ಹೌದು ಹೌದು.
ಹೌದಾ? ಅದಕ್ಕೆ ಈ ಕಡಕೋಳ ಪುಣ್ಯ ಕ್ಷೇತ್ರ, ಜಗತ್ ಜಾಹೀರಾದಂತ ಕ್ಷೇತ್ರ.
ಹೌದಾ?
ಅದಕ್ಕೆ ಇಂಥ ಕ್ಷೇತ್ರದೊಳಗೆ ಬಂದು ಸತ್ಯವನ್ನ ಹೇಳಬೇಕು.
ಹೌದು ಹೌದು.
ಮೂರೊಂಬತ್ತು ತಿಂಗಳಿಗೆ ಯಾಕೆ ಹುಟ್ಟ್ಯಾರ, ಹೆಂಗ್ ಹುಟ್ಟ್ಯಾರ
ಹೇಳ್ತಾರೆ ಹೇಳ್ತಾರೆ ಅವರು ಒಂಬತ್ತು ತಿಂಗಳು ಹುಟ್ಟಿದವರು.
ಅದನ್ನೇ ಹೇಳೋದು.
ಹೌದು, ಒಂಬತ್ತು ತಿಂಗಳು ಹುಟ್ಟ್ಯಾರ.
ಹೆಂಗ್ ಹುಟ್ಟ್ಯಾರ ಅಂದ್ರ ಒಂಬತ್ತು ತಿಂಗಳಿಗೆ ಹುಟ್ಟಿಲ್ಲ, ಮೂರ ಒಂಬತ್ತು ತಿಂಗಳಿಗೆ ಹುಟ್ಟ್ಯಾರ.
ಹೆಂಗ್ ಹುಟ್ಟಿದ್ರಿ ಸರ?
ಮೂರೊಂಬತ್ತು ತಿಂಗಳಿಗೆ ಹೆಂಗಂದ್ರ ಆಕಾಶದೊಳಗ,
ಆಕಾಶನಾಥಗಳ
ಆಕಾಶದ ಆಚೆಯಿಂದ, ಸ್ವರ್ಗದಿಂದ, ವಾಯು ಮುಖಾಂತರ, ಮಳೆ ಮುಖಾಂತರ, ನೀರಿನ ಮುಖಾಂತರ ಎಲ್ಲಿ ಬಂದು ಸೇರ್ಯಾದ ಜೀವಾತ್ಮ?
ಎಲ್ಲಿ ಬಂದು ಸೇರ್ತ್ರಿಪ್ಪ?
ದವಸ ಧಾನ್ಯದೊಳಗೆ ಬಂದು ಸೇರ್ಯಾದ.
ಹೌದು ಹೌದು
ಗೊತ್ತಾಯ್ತ್ರಿ? ದವಸ ಧಾನ್ಯದೊಳಗೆ ಒಂಬತ್ತು ತಿಂಗಳದ ಇದು ಜೀವಾತ್ಮ.
ಹೌದು
ನಾವಿಲ್ಲೇನು ಕುಂತೀವಲ್ಲ ಎಲ್ಲರೂ, ನಾವೊಬ್ರೇ ಅಲ್ಲ.
ಹೌದು
ಮೂರು ಒಂಬತ್ತು ತಿಂಗಳ, ಒಂಬತ್ತು ತಿಂಗಳ ದವಸ ಧಾನ್ಯದೊಳಗ, ನೀರಿನೊಳಗ, ಇನ್ನೂ ಒಂಬತ್ತು ತಿಂಗಳ ತಂದೆ ಶರೀರದೊಳಗ,
ಹೌದಾ? ಹೌದು ಹೌದು.
ಇನ್ನು ಒಂಬತ್ತು ತಿಂಗಳ ತಾಯಿ ಗರ್ಭದೊಳಗ.
ಮೂರೊಂಬತ್ತು ತಿಂಗಳ
ಹೆಂಗ ಮೂರು ಒಂಬತ್ತು ತಿಂಗಳಿಗೆ ಹುಟ್ಟಿದೆವು. ಮತ್ತೆ ಇಲ್ಲ ಅಂದ್ರೆ ಅವ್ರಿಗೆ ಬ್ಯಾರೆ ಇತ್ತಂದ್ರೆ ಹೇಳ್ಬೋದು, ನಮಗೇನ್ ತಕರಾರಿಲ್ಲ.
ಲೇಖಿನೂ ಇದ್ದಿರ್ಬೇಕು ಅವ್ರ ಬಲ್ಲಿ, ಯಾಕಂದ್ರ
ಅವ್ರು ಹೆಂಗಾರೆ ಹೇಳಿ, ಲೇಖಿಯರು ಹೇಳಿ, ಬೈತೋಡಿಯವರು ಹೇಳಿ, ಕೇಳಿದ್ದಾರೆ ಹೇಳಿ.
ಖರೆ ಅವ್ರು ಹೇಳಿದಕ್ಕ ನಮ್ದು ಹಿಂಗ ಮೂರೊಂಬತ್ತು ತಿಂಗಳು ಹುಟ್ಟ್ಯಾರ ಅಂತೇಳಿ ನಮಗ್ ತಿಳಿದ ಪ್ರಕಾರ ನಾವು ಹೇಳಿದೆವು.
ನಿಮ್ದು ಯಾವ ಶಾಸ್ತ್ರದಾಗ, ಅವ್ರದ್ದು ಯಾವ ಪುರಾಣದಾಗ?
ಎಲ್ಲ ಅವ್ರೆಲ್ಲ ಹೇಳ್ತಾರೆ ಯಾವ ಶಾಸ್ತ್ರದಾಗ ಹೇಳಿ ಮುಂದೆ ಹೋಗೋಣತ್ ಮತ್ತೆ.
ಇರ್ಲಿ.
ಅದಕ್ಕೆ ನಾವು ಹಾಡ್ತಕ್ಕಂತ ಸೇವಾಕಾರದೊಳಗೆ ತಪ್ಪಾಗಿದ್ರೆ ನೀವೆಲ್ಲ ಮನಸ್ಬೇಕಂತ ಹೇಳಿ ಯಥಾ ಪ್ರಕಾರ ಒಂದು ಐದು ನೋಡಿ ಚಾಲ್ ಹಾಡಿ ನಾವು ಸರ್ಜೋಡಿ ಕಲಾವಂತರಿಗೆ ಪಾಳೆ ಹೋಗ್ತದ. ತಾಯಿಗಳು ಇಷ್ಟೇ ರೀತಿ ಶಾಂತ ಕೊಂಡಿರ್ಬೇಕು, ತಂದೆ ಬಳಗದವರು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ಐದು ನೋಡಿ ಚಾಲ್ ಹಾಡಿ ಮತ್ತೆ ಅವ್ರಿಗೆ ಚಾನ್ಸ್ ಹೋಗ್ತದ. ಯಾಕಂದ್ರೆ ನಾವು ಒಂದೇ ಸಾರಿ ಹಾಡ್ಲಿಕ್ಕೆ ಬಂದಿಲ್ಲ, ಸುಮಾರು ಒಂದು ಐದು ಸಾರಿ ಮ್ಯಾಲ ಹಾಡಿ ನೀವು ಊರಾಗ.
ಹಾ ಹಾ ಹೌದು.
ಯಾಕಂದ್ರೆ ಫಸ್ಟ್ಗೆ ಡೊಳ್ಳಿನ ಪದ ಚಾಲು ಮಾಡಿದವ್ರು ನಾವೇ ಈ ಊರಾಗ.
ಹೌದಾ?
ಈ ದೇವಿ ಮುಂದ ಫಸ್ಟ್ಗೆ ಡೊಳ್ಳಿನ ಹಾಡು ಹಾಡಿದವ್ರು ನಾವೇ.
ಹೌದು.
ಅವಾಗ ನಡ್ಕೋತ ಬರ್ತಿದ್ದೆವು ಶಿವಶಿವನಿ ಅಂತ ಇಟ್ಟಿಟ್ಟಿದ್ದೇವು ಅವಾಗೆಲ್ಲ.
ಹೌದಾ?
ಹೊರ ನಮ್ಮ ಬಸವರು ನಾವು ಬರ್ತಿದ್ದೆವು, ಬಂದು ಹಾಡ್ತಿದ್ದೆವು.
ಹೌದು.
ಅದಕ್ಕೆ ಒಂದ್ ಐದು ನುಡಿ ಚಾಲ್ ಹಾಡಿ ನಮ್ಮ ಸರ್ಜೋಡಿ ಕಲಾವಂತರ ಪಾಳೆ ಹೋಗ್ತದ.
ಹಾ ಹಾ
ಬಾಳ ಚಂದ ನಿಮ್ಗೆಲ್ಲ ಉಣಿಸ್ತಾರ್ರಿ ಅವ್ರು.
ಹೌದು.
ಮೈಸೂರು ಪಾಕ್ ತಂದಾರ, ಜಿಲೇಬಿ ತಂದಾರ, ತೋರ್ಸ್ಯಾರ ನಿಮ್ಗೆ ಇನ್ನೂ ತೋರ್ಸ್ಯಾರ, ಏನ್ ಮುಂದ್ ತೋರ್ಸೋರಲ್ಲ.
ಹೌದು. ಹಾ ಹಾ ಹೌದು.
ಹೌದಾ? ಅದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಜ್ಞಾನಾಮೃತವನ್ನು ಉಣಿಸ್ತಾರ. ಶಾಂತ ರೀತಿಯಲ್ಲಿ ಕೇಳಬೇಕಂತ ಐದು ಚಾಲ ಹಾಡಿ ಸರ್ಜೋಡಿ ಕಲಾವಂತರಿಗೆ ಪಾಳೆ ಕೊಡ್ತಾರೆ.
Hello hello.